ಅದಕ್ಕಕ್ಕ ತಾಯಕ ಸುಸ್ತು ಪಡ್ತಿತ್ತಲ್ಲ. ಅಯ್ಯೋ ಯಾಕ ಕಣೆ, ನೆನ್ನೆಯಿಂದನೂ ಅಕ್ಕನಿಗೆ ಹುಷಾರೇ ಇಲ್ಲ ಕಣಕ್ಕ. ಯಾಕೋ ಚಳಿ ಜ್ವರದಂಗೆ ಆಗ್ಬಿಟ್ಟಿದ್ಲು ರಾತ್ರಿ. ಒಂದು ಮಾತ್ರೆ ಕುಡ್ದ್ಲು, ಮಾತ್ರೆ ಜ್ವರ ಕಮ್ಮಿ ಆಗವೆ. ಯಾಕ ಕಣ ಸುಸ್ತು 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 ಅಂತದೆ. ಕಡೆ ಮೇಲಾರೇ ಕರ್ಕೊಂಡೋಲ್ಲ ಮಗ ಅನ್ಬೇಕು. ಮಾದೇವ ಹೊಟ್ಟಿಲಿ ಅವನಲ್ಲ, ಕರ್ಕೊಂಡೋಗಿ ಕಿಳಿಕ್ಕೆ ಒಂದು ಇಂಜೆಕ್ಷನ್ ಆರು ಮಾಡಿಸ್ಕೊಬಲ್ಲ ಅಂತ ಹೇಳ್ತೀನಿ. ಇಂಜೆಕ್ಷನ್ ಮಾಡಿಸ್ಕೊಳಕ್ಕೆ ಎದ್ರಕತ್ತಾಳೆ ಅಕ್ಕ. ಅಯ್ಯೋ, ನಮಗೂ ಎದ್ರಿಕೆ ಕಣಕ್ಕ, ನಮಗೂ ಹಸಿ ಎದ್ರಕಾಯ್ಕಿಲ್ಲ. ಗೆಜ್ಜೆಗಳು ಒಂದೊಂದು ಬಂದವಲ್ಲ ಅಂತ ಬುಡ್ಸ್ಕೊಳ್ಳಿ ಬರಕ್ಕೆ. ಅಯ್ಯೋ ಏನಾರು ಮಾಡ್ಕೊಳ್ಳಿ ಸುಮ್ಕಿರಕ್ಕ, ಸುಮ್ಕಿರು ಏನಾರು ಮಾಡ್ಕೊಳ್ಳಂತೆ. ನಮ್ಗೆ ಯಾಕೆ ಬೇಕು? ಸುಮ್ಮನೆ ನಾವು ಯಾಕೂ ತಲೆಗೆಡ್ಸ್ಕೊಬಿಡ್ದು ಕಣ್ ನಿಂಗಕ್ಕ. ಏನಾರು ಅಲ್ಲಿ ಸುಮ್ಕಿರತ್ತಾಗೆ. ಅವು ಕೇಳಕ್ ಹೋದ್ರೆ ತಿಕ್ಕ ಮಕ್ಕಳೆಲ್ಲ ಉರಿತದೆ, ಯಾಕೆ ಕೇಳಕ್ ಹೋದಿಯೇ? ಅಲ್ಲ ಕಣಕ್ಕ, ಗೆಜ್ಜೆ ಎಲ್ಲವ ಕಾಳು ಬಿಸಿಲು ಹೊಡೆದೋದ್ರೆ ಉದ್ರೋಯ್ಕಿಲ್ವಾ? ಉದ್ರೋಲ್ಲ ಹಾಕು. ನಾನು ಅಕ್ಕ ಏನು ಒಂದಿನ ನೆನೆ ದಿವಸ ಭಾನುವಾರ ಅಲ್ವಾ, ಒತ್ಲಂತೆಯ ಒಂಟ್ಕೊಂಡು ನಿಂತ್ಕೊಂಡ್ರು. ಲೋ ಎಲ್ಲಿ ಹೋಯ್ತಾ ಇದೀರಿ? ನಾಲ್ಕು ಜನ ಆಳ್ಗೆ ಹೇಳ್ತೀನಿ, ಮೊದಲು ತಡ್ನಿ ಗೆಜ್ಜೆ ಬುಡ್ಸ್ಬಿಟ್ಟು ಬಡ್ದಿ ಗಿಡ್ದಿ ಹಾಕ್ಬಿಟ್ಟು ಆಮೇಲೆ ಬೇಕಾದ್ರೆ ಎಲ್ಲರೂ ಊರು ಸುತ್ತೀವ್ರಂತೆ, ಮೊದಲು ಬದುಕು ಬಾಳ್ ನೋಡ್ಕೊಳ್ರಲ್ಲ ಅಂತ ಅಂದೆ ಕಣಕ್ಕ. ಅವ್ವ ಅವಳು ಏನೋ ಅವಳೆ ಎಲ್ಲೋ ಹೋಗು ಬಿಡಕ್ಕಿಲ್ವಲ್ಲವ ನೀನು, ನಮ್ಗೆ ಗೊತ್ತಿಲ್ವ ಬದುಕು ಬಾಳ್ ಮಾಡಕ್ಕೆ, ನಿನ್ ಕೈಲಿ ಹೇಳ್ಸ್ಕೋಬೇಕಾ? ಹಂಗೆ ಹಿಂಗೆ ಅನ್ಕೊಂಡು ಕೈಲಿ ಬಾಲಿ ಅಂತ ಮಾತಾಡಕ್ಕೆ ಇಟ್ಕೊಬಿಡದ ಇವನು. ಸರಿ ಬಿಡು, ಎಲ್ಲಿ ಹೋಯ್ತಿದ್ರು? ಭಾನುವಾರ ಅಲ್ವವ, ಬಾಡ್ಗಿರ್ ತಕೊಂಡು ಹೋಗವ್ರೆ. ಇವನೇನೋ ತಳ್ಕಾಲ್ಗೆ ಹೇಳಿದ್ನಂತೆ, ಕರಿಯಾಡ ಕೂದಿದ್ನಲ್ಲ, ತಳ್ಕಾಲ್ಗೆ ಹೇಳಿದ್ನಂತೆ. ತಕೊಂಡು ತಂದ, ತಂದ್ಬಿಟ್ಟು ಎಲ್ಲನೂ ಸೀದಿ ಪಾದಿ ಕಟ್ ಮಾಡ್ಕೊಂಡ, ಕವರ್ಗೆ ಹಾಕೊಂಡ. ನಾನೆಲ್ಲ ತಳ್ಕಾಲ್ ಸಾರು ಮಾಡಾರೇನೋ ತಡೀಲಿ, ನಮ್ಮ ಪದ್ಮನುವೇ ಬರಬೇಕು ಕಣವ ಊರಿಗೆ ಒಂದ್ಸತಿ, ಯಾಕೋ ಐಕಳು ಊರು ನೆನ್ಸ್ಕೊಬಿಟ್ಟವೆ ಅಂತ ಹಂಗಂತ ಅಂದ್ಲ. ಅಯ್ಯೋ ಹೆಂಗೋ ತಳ್ಕಾಲ್ ಸಾರು ಮಾಡ್ತಾವ್ರಲ್ಲ ತಡೀಲಿ ಅಂದ್ಬಿಟ್ಟು ಫೋನ್ ಮಾಡಕ್ಕೆ ಅಂತ ಹೋಯ್ತಿದ್ದೆ ಕಣಕ. ಅಷ್ಟೊತ್ತಿಗೆ ಕವರ್ಗೆ ಹಾಕತ್ತ ಕೂತಾಳೆ ಬಾಡ. ಓ ಇದ್ಯಾಕಲೆ ಬಾಡ ಕವರ್ಗೆ ಹಾಕೊಂಡಿಯೇ ಅಂತ ಅಂದೆ ಕಣಕ. ಅಯ್ಯೋ ನಮ್ಮ ಅಕ್ಕನಿಗೆ ಯಾಕೋ ಹುಷಾರಿಲ್ವಂತೆ ಕಣತೆ, ಅಕ್ಕೆ ಹೋಗ್ಬಿಟ್ಟು ನೋಡ್ಕೊಂಡು ಬರ್ತೀವಿ ಅಂತಂದ್ಲ. ಓಹೋ ಹಂಗಾರೆ ಇಲ್ಲಿ ಮಾಡಿಲ್ಲ ತಳ್ಕಾಲ್ ಸಾರ? ಇಲ್ಲ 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 ಮಾಡಿಲ್ಲ, ನಾನೇನೋ ನಮ್ಮ ಹೆಣ್ಣು ಕರ್ಸ್ಕೊಳ್ಳೋದ. ಅಯ್ಯೋ ತಳ್ಕಾಲ್ ಸಾರು ಅಂದ್ರೆ ಅವ್ರಿಗೆ ಇಷ್ಟ, ಅವ್ರ ಮನ್ಸು ಸಾವಿರ ತಿನ್ಲಿ ಕಣಕ, ನಾವು ಮಾಡಿ ಇತ್ತಂಗದ. ಅಯ್ಯೋ ಹೆಂಗೋ ಮಾಡ್ತಾವ್ರಲ್ಲ ತಡೀಲಿ, ಫೋನ್ ಮಾಡ್ಬಿಡೋದ. ಬಾಣೆ ಮಗ ಹೆಂಗೋ ಭಾನುವಾರ ಆಗದಲ್ಲ, ಇದ್ಬಿಟ್ಟು ಬೇಕಾದ್ರೆ ಭಾನುವಾರ ಒಂದು ದಿವಸ ರಜಾನೂ ಹಾಕ್ಸು, ಮಂಗಳವಾರ ಒಂದು ದಿವಸ ಇದ್ದು ಬುಧವಾರ ಬೆಳಿಗ್ಗೆನೆ ಹೊಂಟೋಗು ಸ್ಕೂಲ್ಗೆ, ಐಕಳ ಸ್ಕೂಲ್ ಕಳ್ಸೋದಕ್ಕೆ ಅಂತ ಹೇಳೋದ ಅಂತ ಅನ್ಕೊಂಡೆ. ಆಟೋದ್ಕೊಂಡು ಕವರ್ಗೆ ಹಾಕೊಂಡ್ಲಲ್ಲ ಬಾಡ. ಆಗ ನಾನಂದೇಲೋ ಬಾಡ್ನೆ ತಳ್ಕಾಲ್ ತಂದಿದ್ದಿ, ಅಚ್ಚುಕಟ್ಟಾಗಿ ಮಾಡ್ಕೊಂಡು ಉಣ್ಕೊಂಡು ಇರುಡ್ಲ, ಇನ್ನೊಂದು ದಿವ್ಸ ಬೇಕಾದ್ರೆ ಹೋಗಿವ್ರಂತೆ ನಿಮ್ಮ ಅತ್ತಿಗೆ ನೋಡಕ್ಕೆ ಅಂದರೆ, ನಮ್ಮ ಅತ್ತಿಗೆ ಹುಷಾರಿರುವಂತೆ ಹೋಗಿ ನೋಡ್ಬೇಡ್ದ, ನೀನೊಳೆ ಕರುಬ್ಲಿ ಕಣವ ಅಂತ ಕುಂತ ನನಗೆ ಕರುಬ್ಲಿ ಅಂತ ಕಣಕ ನಾನು. ಅದಕ್ಕೆ ಅಯ್ಯೋ ಹೆಂಗ ಹೋಗ್ರಪ್ಪ, ಹೊಲ್ದಲ್ಲಿ ನೋಡಿದ್ರೆ ತಣ್ಣೆ ಗೆಜ್ಜೆ ಬಂದು ನಿಂತವೆ, ಎಲ್ಲಾರು ಬಿಡ್ಸೋದ ಮಾಡೋದ ಮುಟ್ಟದ ಅಂದಾನೆ ಬಿಟ್ಟು ನಿಮಗೆಲ್ಲ ಯಾಕೆ ಬದುಕು ಬಾಳು, ಏನಾರು ಮಾಡ್ಕೋಗುರ್ಲ ನನಗೇನು ಅಂದೆ. ಅಷ್ಟಕ್ಕೆ ಕೊಸ ಪಿಸ ಅನ್ಕೊಂಡು ಅವಳುವೆ ಒಯ್ತೀನಿ ಬತ್ತೀನಿ ಅನ್ನಿಲ್ಲ. ಇವನು ಮಾತ್ರವ ಹೋದ್ಮೇಲೆ ಫೋನ್ ಮಾಡಿದ, ಅದೇನು ಮಾತಾಡ್ಕೊಂಡ್ರು ಗಣ್ಣು ಇರ್ತವೆ. ಅವ ಚಿಕನ್ ಅಂಗಡಿಗೆ ಫೋನ್ ಮಾಡಿ ಹೇಳ್ತೀನಿ, ಒಂದು ಅರ್ಧ ಕೆಜಿ ಚಿಕನ್ ತಗೊಂಡು ಗೊಜ್ಜು ಗಿಜ್ನಂಗೆ ಮಾಡ್ಕೊಬ ಅಂದ್ಬಿಟ್ಟು ಫೋನ್ ಮಾಡೋಣ. ಹೋದ್ಮೇಲೆ ಹೋಗಾಗ್ಲೂ ಮಾತಾಡ್ನಿಲ್ಲ. ತಲೆ ಯಾಕ ಇಷ್ಟು ಗಾತ್ರಕ್ಕಿರೋದು, ತಲೆನೂ ಕಾಲಿಂದ ಒಂದು 3 ಕೆಜಿ ಬಾಡ್ ಬಿಡೋದು ಕನಕ, ದಪ್ಪ ತಲೆ ತಂದವನೇ. ನನಗೊಂದಿಷ್ಟು ಬಾಡ್ನೆ ಮಾಡ್ಬಿಟ್ಟು ಹೋಗೋರು ಒಂದು ಅರ್ಧ ಕೆಜಿ ಅಷ್ಟೇ ಮಾಡ್ಬಿಟ್ಟು ಹೋಗ್ತೈತಿಲ್ವ, ಒಂಚೂರು ಹೆಸ್ರು ಮಾಡ್ಕೊಂಡು ಉಣ್ಣವ ಅಂದ್ಬಿಟ್ಟು ಅವಳಾರೇ ಆತೆ. ನಾವು ಹಿಂಗೆ ನಮ್ಮ ಅಕ್ಕನಿಗೂ ಹುಷಾರಿಲ್ಲ, ಹೋಯ್ತೇವೆ ನೋಡಕ್ಕೆ, ಒಂದಿಷ್ಟು ಬಾಡ್ ಮಡಿಯೋನಿ ಮಾಡ್ಕೊ ಉಣ್ಣಿ ಅಂತ ಹೇಳಕ್ಕಾಯ್ತಿತ್ತಿಲ್ವ? ಹೇಳ್ನೂ ಇಲ್ಲ ಕೇಳೂ ಇಲ್ಲ. ಇಲ್ಲಿ ಹೋಗಾಗ ಏನು ಹೋಯ್ತೀನಿ ಬತ್ತೀನಿ ಅಂತ ಏನು ಮಾತಾಡ್ಲಿಲ್ಲ ನಿಂಗಕ್ಕ, ಏನಂದ್ರೆ ಏನು ಮಾತಾಡ್ಲಿಲ್ಲ.
ಬ್ಯಾಗೆ ಮುಡಿಕೊಂಡು ಹೋಗಳೆ. ಹೋದ್ಮೇಲೆ ಫೋನ್ ಮಾಡಾಳೆ, ಅತ್ತೆ ಮತ್ತೆ ಚಿಕನ್ ಅಂಗಡಿಗೆ ಹೇಳಿದಾರಂತೆ, ಅರ್ಧ ಕೆಜಿಗೆ ಇಲ್ಲಿಂದನೇ ಗೂಗಲ್ ಪೇ ಮಾಡ್ತೀವಿ, ನೀವು ತಕೊಬಿಡಿ, ಗೊಜ್ಜು ಗಿಜ್ಜು ಮಾಡ್ಕೊಳ್ಳಿ ಅಂತ ಮಾಡಿದ್ಲಕ್ಕ. ನಾನು ಉಂಕತೆ ಬರ್ಬೋದು ನನಗೆ ಕೋಳಿ ಬಾಡಿಗೆ ಕಳ್ಸು ಅಂತ ಹೇಳ ನಿಂಗಕ್ಕ. ಅಲ್ಲಕ್ಕನಕ್ಕ ಅದೇ ಗೊತ್ತಿಟ್ಟು ಬುದ್ಧಿ ಕಲ್ತಿದ್ದಾರೆ ಸವಿತ್ರಕ್ಕ. ಒಂದು ಅರ್ಧ ಕೆಜಿ ಮಾಡ್ಬಿಟ್ಟು ಮಾಡ್ಕೊಂಡು ಉಣ್ಣತ್ತೆ ನೋಡು, ಇಲ್ಲ ಮಾಡೇ ಮಾಡ್ಬಿಟ್ಟು ಹೋಗೋಣ ಒಂಚೂರೇ ಮಾಡಕ್ಕಾಯ್ತಿತ್ತಿಲ್ವಾ? ಅದೆಷ್ಟೊತ್ತಾಗೋದು, ಕುಕ್ಕರ್ಗೆ ಹಾಕ್ಬಿಡೋಣ ಒಂಚೂರು ಖಾರ ಆಡಿ ನೋಡು. ಸುಮಾರಾಗಿ ಬುದ್ಧಿ ಕಲ್ತಾಳೆ ಕಣ ಹಾಕು. ಅಯ್ಯೋ ಮುಡಿಯೋಕ್ ನೀ ಎತ್ತಿಲ್ಲ ಕಣ ಹಾಕು, ನೀ ಅಂತಾನೆ ಒಸಿ ಮಾಡ್ದೆ. ಅವಳು ಹುಷಾರ್ ತಪ್ಪು ಮನಗಿದಾಗೆಲ್ಲ. ಅಯ್ಯೋ ಬಿಡು, ಆ ಧರ್ಮ ಇದ್ರೆ ಎಲ್ಲಾರು ಕಾಪಾಡ್ತದೆ ಯಾಕೆ ನಮ್ಮನ್ನ. ಅವರಲ್ಲಿ ಮುನ್ಸತ್ವ ಇಲ್ಲ, ನಾವ್ ಏನಕ್ಕ ಮಾಡಕ್ಕಾದದು, ನಾವೇನು ಮಾಡಕ್ಕಾದದು ಹೇಳು. ಆ ತಗೊಂಡ ಚಿಕನ? ಹ್ಞೂ, ನಾನಾದ್ರೂ ಅಸೆ ಅಲ್ಲ, ಅಲ್ಲಿ ತಲ್ಕಲ್ ತಲ್ಕಲ್ ತಗೊಂಡೋಗಿ ಅಲ್ಲಿ ಮಾಡ್ಕೊಂಡ್ಲಿ, ನಾನು ಕೋಳಿ ಬಾಡಿಗೆ ಮುಗಿಬಿಡಣ. ಅಯ್ಯ ನೀನು ಸರಿ ಕಣ್ ನಿಂಗಕ್ಕ, ಯಾತ ಗತ್ಕೆಟ್ ಮುಡಿ ಹಾಕಿ ಅಂತ ಅನ್ಕೊಳಕಿಲ್ವಾ? ಕಾಯ್ತಾ ಕುಂತಿದ್ಲೇನೋ ನಾವು ಬಾಡ್ ತಕೊಂಡದ್ನೇ ಕಾಯ್ತಾ ಕುಂತಿದ್ಲೇನೋ ಅನ್ಕೊಳಕಿವ ನಿಂಗಕ್ಕ ಹೇಳ್ತೀಯಲ್ಲ. ಬೇಡ ಕಣವ, ನಾನು ಕೋಳಿ ಬಾಡ್ ತಿನ್ನಕ್ಕಿಲ್ಲ ನಾನು, ನನಗೆ ಈಟ್ನಾಗ ಆಗದೆ ಅಂದೆ. ನಾಚಿಕಾಗ್ಬಿಟ್ಟು ಓ ಸರಿ ಬಿಡಿ ಆಯ್ತು ಬತ್ತೆಯ, ಮಟನು ಇಲ್ಲ ತಳ್ಕಲ ಏನೋ ತಕೊಳಕಾಯ್ತದೆ ಬಿಡತ್ತೆ ಅಂತ ಅಂದ್ಲು. ಅಯ್ಯೋ ಬೇಡಕತ್ತೆ, ನಿಮ್ಮ ಅಕ್ಕಂಗೆ ಮಾಡಕ್ಕೆ ತಗೊಂಡೋಗಿದ್ದೆಲ್ಲ ಮಾಡಿಕ್ಕವ, ನಿಮ್ಮ ಅಕ್ಕ ಹುಷಾರ ಅಂತ ಕೇಳಿದೆ. ಹ್ಞೂ ಹುಷಾರಾಗದೆ ಹುಷಾರಾಗದೆ. ಅಯ್ಯೋ ಬೇಜಾರು ಮಾಡ್ಕೋಬೇಡಿ ಕಣತೆ, ನಿಮ್ಗೆ ಮಾಡ್ಕೊಂಡು ಉಂಡಿರೋ ಇಲ್ವೋ ಅಂದ್ಬಿಟ್ಟು ಮುಡ್ಬಿಟ್ಟು ಬರ್ನಿಲ್ಲ. ಬಂದ್ಮೇಲೆ ತಳ್ಕಲ್ನ ಮತ್ತೆ ತಳ್ಕಲ್ನೋ ಇಲ್ಲ ಮಟನ್ನಾರು ತೆಗ್ದು ಮಾಡಿಕ್ತೀನಿ, ನಮ್ಮ ಅಕ್ಕನಿಗೆ ಅತ್ತ ಹುಷಾರಿಲ್ಲ ಅಂದಿದ್ದಕ್ಕೆ ತಟ ತಟನ ಬಂದ್ಬಿಟ್ಟು ಕಣತೆ, ಬೇಜಾರು ಮಾಡ್ಕೋಬೇಡಿ ಅಂತವಳೆ. ಅಯ್ಯೋ ಯಾಕೆ ಬೇಜಾರವ, ಏನು ಬಾರ್ ತಿಂದಿಲ್ವ ನಮ್ಮ ಅಪ್ಪನ ಕಾಲದಿಂದ ಊಟದ ಕಾಲದಿಂದನೂ, ಅದಕ್ಕೆ ಬೇಜಾರು ಮಡ್ಗು ಅಂತ ಅಂದೆ. ಇದೇನೋ ನಾನೇ ಅವಳು ಸರಿ ಪುಣ್ಯ ಕಿತ್ತಿಕನ ಹಾಕು. ಅಲ್ಲ ಕಣಕ್ಕ, ಒಂದಿಷ್ಟು ಕತೆ ಮುಡುಗೆ ಬಿಡೋಣ ಬಾಡ, ಒಂದು ಅರ್ಧ ಕೆಜಿ ಅಷ್ಟು ಬಾಡ್ ಮಾಡ್ಬಿಟ್ಟಿದ್ರೆ ಏನು ಮಾಡ್ಕೊ ಉಣ್ಣಕ್ಕಿಲ್ಲ ಅಂತಿದ್ದ. ಅವ್ವ ಅವ್ವ ಯಾವ ಬುದ್ಧಿ ಕಲ್ತಿದಾರೋ ಏನೋ ಕಾಣೆ ಕಣಕ್ಕ ಮಾತ್ರ. ಅಯ್ಯಪ್ಪ, ಕಲಿತೀವಿ ಅಂದ್ಬಿಟ್ಟು ಹಿಂಗು ದುರ್ಬುದ್ಧಿ ಕಲ್ತಾರ. ಯಾರು ತಿಂದ್ರು ತಿಪ್ಕೆ ಅಲ್ವಾಕ? ಹಾಂ, ಅವಳೇನು ಉಂಡ್ಬಿಟ್ಟು ಟಪ್ಪ ಊದ್ಕೊಬಿಡಾಳೆ. ಅವ್ರ ಅಕ್ಕನ ತುತ್ಕಟ್ಟಾಗಿರೋಳು ಬಾಡ್ನೆ ಸುಂಟ ಕುತ್ಕತ್ತಿದ್ಲ. ಇವಳು ಸರಿಯಾದ ಗರ್ತಿಕನ ಹಾಕು. ಅಯ್ಯೋ ಯಾವ ಸರಿ ಇಲ್ಲ, ಚೆನ್ನಾಗಿ ಅವಳೆ ಕಣ ಹೇಳು, ಸುಮ್ಮನೆ ಆಟ್ಕೊಂಬಿಡೋರು ಇವರು. ತಿನ್ಸ್ಬೇಕಲ್ಲ ಅಕ್ಕನ ಬಾಡ. ಅವತ್ತು ತಿರುಗಿ ನೋಡಿಲ್ಲ ಮುಂಡೆ ಇವಳು ನಡ ಮುರ್ಕೊಂಡ್ ಬಿದ್ದಿದಾಗ ನಾನು ಮಾಡಿದೆ ಏಲ್ ಗೋರ್ದೆ ಹುಚ್ಚೆ ಗೋರ್ದೆ. ಅವತ್ತು ಎಲ್ಲಿ ಹೋಗಿಲ್ಲ ಅಕ್ಕ? ಅವತ್ತು ಬಂದು ಮಸೆ ಕಾಯ್ತಿತ್ತಿಲ್ವ ಇಲ್ಲಿ? ಅವತ್ತು ಮಾಡಕ್ಕಾಯ್ತಿತ್ತಿಲ್ವಕ್ಕ ನನ್ನ ತಂಗಿ ಅಂತ? ಇವತ್ತು ಅಲ್ಲಾಡ್ಸೋಳು ಇವಳು. ಅದು ಏಳು ಹುಚ್ಚೆ ಗೋರಕ್ಕೆ ನಾನು ಬೇಕಾಗಿತ್ತು. ಇವತ್ತು ಬಾಡ್ನೆ ಸುಣ್ಣಕ್ಕೆ ಅವಳು ನೋಡು ನಮ್ಮ ಮನೆ ಬರೋ ಹೆಂಗಿದ್ದದು ಅಂತ. ಅಯ್ಯೋ ಸುಮ್ಮನೆ ಸರಿ ತರಕ, ಇನ್ನೇನು ಮಾಡಿ ಅತ್ತಾಗೆ. ಅಯ್ಯೋ ನನ್ನ ಮಗಳು ಬೇರೆ ಬೊರೆ ಕೇಳ್ಬಿಟ್ಟಿದ್ರೆ ಏನು ಗತಿ ಅಕ್ಕ? ಇವರು ತರ್ಕಲ್ ತಂದ ತಕ್ಷಣ ನನ್ನ ಮಗಳಿಗೆ ಬೋವಲ್ಲಿ ನಿಮ್ಮ ಅಣ್ಣ ತರ್ಕಲ್ ತಕೊಂಡವನೆ ಅಂತ ಹೇಳ್ಬಿಟ್ಟು ಕರ್ಸ್ಕೊಬಿಟ್ಟಿರಿ ಏನು ಕತೆ? ಇವಳು ತುಂಬ್ಕೊಂಡು ಕವರ್ಗೆ ಅವ್ರ ಊರಿಗೆ ಹೋಗೋಳು ಅಕ್ಕರ ಊರಿಗೆ. ನನ್ನ ಮಗಳಿಗೆ ನಾನು ಏನು ಹೇಳ್ಬೇಕಾಗಿತ್ತು ಹೇಳು ಮತ್ತೆ. ಅಯ್ಯೋ ಅಕ್ಕ ತರ್ಸಿಕ್ಕು, ಬೇಕಾ ಕಾಸು ಕೊಡ್ತೀನಿ ನಾನೇ, ತರ್ಸಿಕಕ್ಕ. ಯಾಕೆ ಕಾಸಿಲ್ವಕ್ಕ? ಕಾಸು ಅದಕ್ಕೆ ಸುಮ್ಕಿರು. ನಾನು ಹಂಗೆ ತೋರಕ್ಕಿಲ್ಲ, ಬಡ್ಡಿ ದುಡ್ಡು ಬರಕಿಲ್ವಾ? ನಾನು ಹಂಗೆ ತೋರಕ್ಕಿಲ್ಲ, ಮಡಿಕೊಂಡಿನ ಅಷ್ಟೋ ಇಷ್ಟೋ. ಇವ್ರು ನಂಬ್ಕೊ ಕೂತ್ಕೊಂಡ್ರ ಮೇಲೆ ಸರಿಯಾಗಿ ಉಣ್ಕೋಬೇಕಾಯ್ತದೆ. ಅದಕ್ಕೆ ಅಷ್ಟೋ ಇಷ್ಟೋ ನಾನು ಮಡಿಕೊಂಡಿಲ್ವಾ? ಭಾನುವಾರ ಬಾ ಅಂತ ಹೇಳಿನಿ. ಸೋಮವಾರ ಇಸ್ಕೂಲ್ 11 ಗಂಟೆ 12 ಗಂಟೆ ಅದಕ್ಕೆ ಸ್ಕೂಲ್ ಬಿಟ್ಬಿಡ್ತದಲ್ಲ. ಆಮೇಲೆ ಬೋವ ಸ್ಕೂಲ್ ಬಿಟ್ಮೇಲೆ ಸೋಮವಾರ ಏನಾರೇ ವಡೆ ಒಬ್ಬಟ್ಟು ಏನಾರು ಮಾಡ್ತೀನಿ ಅಕ್ಕ, ಬರ್ತೀನಿ ಅಂದವಳೆ. ಭಾನುವಾರ ದಿವಸಕ್ಕೆ ಮರಿಬೇಡ ತಳ್ಕಲ, ಅವ್ಳು ಕೇಳ್ಬಿಟ್ಟು ಯಾವ್ದು ಬೇಕು ತೆಗೆದು ಕೊಡ್ತೀನಿ. ಅಚ್ಚುಕಟ್ಟಾಗಿ ಒತ್ತಂತ ತೆಗೆದು ಕೊಡ್ತೀನಿ. ಸಂದು ಉಣ್ಕೊಳ್ಳಿ, ಸೋಮವಾರ ಎದ್ದು ಅವ್ರ ಬಂಗಕ್ಕೆ ಸ್ಕೂಲ್ ಪಾಸ್ಗಳು ಕಳಿಸ್ಕೊಳ್ಳಿ, ಕಳಿಸ್ತೀನಿ ನನ್ನ ಮಗಳಿಗೆ. ಇನ್ನೇನು ಅವಳನ್ನ ಕಾಯ್ಕೊಂಡು ಕೂತಿದ್ದಾನ ಮಾಡಿಕ್ಲಿ ನನ್ನ ಮಗಳಿಗೆ ಅಂತ. ಏನು ದೇವ್ರು ನಮಗೆ ಅಷ್ಟೋ ಇಷ್ಟ ಕೊಟ್ಟಿಲ್ವಕ್ಕ? ಅದಕ್ಕೆ ಕಣವ ನಾನುವೇ ಈ ಕುರಿ ಮಾರ್ಬಿಟ್ಟು ಆಡ್ ಮಾರ್ಬಿಟ್ಟು ದುಡ್ಡು ಯಾಕಳ ಅವ್ನ ಕೈ ಸಿಗಿಸ್ಲಿಲ್ಲ. ಇದೇ ಕೆಲಸ ಆಗೋದು. ನನ್ನ ಮಗಳನ್ನ ಕರ್ದಿ ಬೌನ್ಸಂಗಿಲ್ಲ ಇವರು. ಆಮೇಲೆ ನನ್ನ ಮಗಳು ಅಪ್ಪನ ಮನೆ ಇಲ್ದಂಗೆ ಮಾಡ್ಕೋಬೇಕು ಅಂದ್ಬಿಟ್ಟು ನಮ್ಮ ತವರ ಕೈಲಿ ಕಾಸಿರೋ ಅಷ್ಟೋ ಇಷ್ಟೋ ತರ್ಸಿ ಇಕ್ಬೋದು ಅಂದ್ಬಿಟ್ಟು ನಾನು ಕೈಯ ಬಿಗಿಯಾಗಿ ಮಡಿಕೊಂಡಿದ್ದು. ಇರೋ ಬರೋದೆಲ್ಲ ಕೊಟ್ಬಿಟ್ಟಿದ್ರೆ ಮೇಲಿಂದ ಸರಿಯಾಗಿ ಉಣ್ಸೋರು ನಮಗೆ. ಹೇಳ್ತಿದ್ರೆ ಅದಕ್ಕೆ ಕಣಮ್ಮ ನಾನು ಹೇಳ್ತೀನಿ ನಿನಗೆ, ಬಿಗಿಯಾಗಿ ಕಾಸ ಮಡಿಕೋ ಕೈಲಿ, ಇಲ್ಲಾಂದ್ರೆ ಆಯ್ಕಿಲ್ಲ, ಯಾರಿಗೆ ಯಾರು ಆಯ್ಕಿಲ್ಲ ಅಂತ ಹೇಳಿದ್ದೆ ಕೇಳು ಇತ್ಕೆ. ಮತ್ತೆ ಸರಿಯಾಗಿ ಹೇಳ್ದಕ್ಕ ಸುಮ್ಕಿರಕ್ಕ. ನನಗೂ ಗೊತ್ತಿತ್ತು ಕನಕ ಇವ್ರು ಮಾಡಕ್ಕಿಲ್ಲ ಅಂತ. ಇವರೆಲ್ಲವ ಒಟ್ಟಸ್ದಾಗ್ಲೇ ಒಂಥರ, ಉಂಡಾಗ್ಲೇ ಒಂಥರ, ಇವ್ರು ಮಾಡ್ದಂಗೆ ಆಯ್ತಾ ಅನ್ಕೊಂಡು ನಂಗೆ ಚಂದ ಗೊತ್ತಿತ್ತು. ಅವ್ನು ಕಳ್ಳು ಸುಡ, ನಾನು ಅವಳನ್ನು ಬುಡಕ್ಕೆ ಕಂಡೋರ್ ಬಿಡ್ತೋಳು. ಅವಳನ್ನ ನಾನೇನು ಅನ್ನಕ್ಕಿಲ್ಲ. ನನ್ನ ಮಗನ್ಗೆ ಏನಿತ್ತಿಲ್ವಾ, ಅವನ್ ತಾನೇ ಕವರ್ಗೆ ಬಾಡ ತುಂಬ್ಕೊಳ್ಬೇಕಾರೆ ಮುಡ್ಗ ಕೇಳೋಣಕ್ಕೊಂದು ಇಟ್ಕತ್ರವ. ನಮ್ಮವ್ವ ಒಬ್ಳೆ ಅವಳೆ, ಅವಳು ಮಾಡ್ಕೊ ಉಣ್ಲಿ ಅಂದ್ಬಿಟ್ಟು ಮುಳುಗ್ಲೆ ಒಂದಿಷ್ಟು ಅನ್ನಕ್ಕಾಯ್ತಿತ್ತಿಲ್ವಾ? ಹೆಚ್ಚು ಕಮ್ಮಿ ಯಾಕ 3 ಕೆಜಿ ಬೀಳೋದು ಬಾಡು ಗೊತ್ತಾ? ಅಯ್ಯೋ ಉಣ್ಲಿ ಹೋಗ್ ಸಾಯ್ತ್ರಕ್ಕ, ತಲೆ ಕೆಡ್ಸ್ಕೊಬಿಡ ನೀನು. ತಿನ್ ತಿನ್ ಪಾಠ ಬಿಟ್ಟವ್ರೆ ಕಣ. ಏ ಅದೇ ಕೆಲಸ ಆಗಿರೋದು. ಇಲ್ಲೇನ್ ಮಾಡ್ತಾ ಇದಿಲ್ಲ, ಏನ್ ಮಾಡ್ತಾ ಇದನ್ ಕಾಣ್ತಾ ಇಲ್ವಾ?
ಕಾಣ್ತಾಳೆ. ಮನೆ ತಗಿರ್ಬೇಕಾ ನೀನು? ಮನೆ ತಗಿರ್ಬೇಕಲ್ವಲ್ಲ ನೀನು?
ಇದೊಳ್ಳೆ ಸರಿ ಆಯ್ತು. ಇಲ್ಲಿ ತೋರಿ ತಣ್ಣಕಾಯಿ ಕುಯ್ಕೊಂಡು ಹೋಗೋದಂತ ಬಂದೆ ಅದಕ್ಕೆ. ಅಯ್ಯೋ ಹೆಸ್ರಿಗೆ ತಣ್ಣಕಾಯಿ ಕುಯ್ಕೊಳಕ್ಕೆ ಅಂತ ಬಂದ ಕಣೆ ಕಣೆ.
ತಡ್ನಿಕಾಯಿ ಮನೆ ಹಾಳು ಬಿದ್ದೋಗ ಆ ಒಯ್ದನ ಕತ್ಲು ಪಟ್ಟಿ ಇಟ್ಕೊಂಡು ಹೊಡ್ಯಕ್ ಬಂದಿದ್ದಂತಲ್ಲ ಬಡ್ಡೆ ಇದೆ, ಅವ್ನಿಗೆ ಎಷ್ಟು ದಕ್ಷತಿರ್ಬೇಕು.
ಯಾರು?
ಆ ಚಿಕ್ಸಿದ್ದ.
ಹಾ, ಕತ್ಲು ಪಟ್ಟಿ ಹಿಡ್ಕೊಂಡು ಹೊಡೆಯಕ್ ಬಂದಿದ್ದಂತೆ. ಪರ್ವ ಇಲ್ವಲ್ಲ ಅವನುವೇ ಸುಮಾರಾಗಿ ಅವನೇ.
ಬಡ್ಡೆ ಇದನ್ಗೆ ಎಷ್ಟು ದಮ್ಮಿರ್ಬೇಕು ಹೇಳು ಮತ್ತೆ. ದರದ್ರ ಬಡ್ಡೆ ಇದನ್ಗೆ ಆ ಒಯ್ದನ ಕತ್ತು ಪಟ್ಟಿ ಇಟ್ಕೊಂಡು ಹೊಡ್ಯಕ್ ಬಂದಿದ್ದಂತೆ.
ಯಾಕಂತೆ ನನ್ನ ಹಾಟ್ಕೊಳಂಗೆ ಏನ್ ಬೈತ್ ಕೇಳು, ಬರ್ಬರ್ ಬಂದಿತ್ತು ಕಿತ್ತೋದ್ ನನ್ನ ಮಗನ್ಗೆ. ಇದ್ದ ನಿನ್ ಮನೆ ತಾವು.
ಏ ಇದಿರ್ ಬುಡನ ಕತ್ರ ಸಾಕ್ಬಿಡಂತ ತುಂಡ್ತುಂಡಾಗಿ ನಾನಿದ್ದ. ಓ ತಿಮ್ಮ ತಿಮ್ಮಂಗಂದ ನಿಮ್ಮ ಮನೆ ಗಲಾಟೆ ನಡೀತಿತ್ತು, ಮಾದೇವನ್ ಕತ್ಲು ಪಟ್ಟಿ ಇಟ್ಕೊಂಡಿದ್ದಂತೆ ಅಂತ.
ಅಯ್ಯೋ ಅವ್ನು ಬರ್ಬರ್ ಬಂದೋಗ ಅಲ್ಲ, ನಡಮೂರ್ ನಡಟಿ ಗೆಳೆಯ ಅವನ್ಗೆ ಬೈತ್ ಕೇಳು. ಬರ್ಬರ್ ಬಂದಿತ್ತಂತ ನನ್ನ ಮಗನ್ಗೆ. ಅಲ್ಲ ಅವನ್ಗೆ ಬಂದಿತ್ತಾಣ, ಅದೇ ಕತ್ಲು ಪಟ್ಟಿ ಹಿಡ್ಕೊಳಕ್ ಬಂದಿದ್ದ ಬುಡೋನ ಇವನು ಮದೇವ.
ಅಯ್ಯೋ, ಅಂತ ಕಿತ್ತೋದ್ ಬಡ್ಡೆ ಕೊಟ್ಟು ಏನು ನಿಂತ್ಕೊಂಡನು? ಅಲ್ಲ, ಇವಳು ಇದ್ದಿದ್ರೆ ಸರಿಯಾಗಿ ಇಳಿಸ್ಬೋದಾಗಿತ್ತಾನೆ.
ಕಾನ್ಸ್ಕೊಂಡಿದ್ದ ನಾನು ಸುಮ್ಮನಿರು ಬಾಯಿ ಮುಚ್ಕೊಂಡು ಕಂಡಿದ್ದ ನನ್ನ ಕನ್ಸ ಹೋಯ್ತೀನಿ ಇಳಿಸ್ತೀನಿ ಮುರ್ಬದಿ ನನ್ನ ಆಟ್ಗಳನ್ಗೆ. ಏನು ಅಂತ ಏನು ಕೇಳ್ತೀನಿ ಸುಮ್ಕಿರು, ಯಾಕೆ ಏನು ಅಂತ ಗೊತ್ತಾಗ್ಲಿಲ್ಲ.
ಏನು ಗೊತ್ತದು? ಏನೋ ಕತ್ಲು ಪಟ್ಟಿ ಇಟ್ಕೊ ಹೊಡ್ಯಕ್ ಬಂದಿದ್ದಂತೆ ಇನ್ನು ಯಾವುದೋ ವಿಷಯಕ್ಕೆ.
ಇರ್ಲಿ ಇರ್ಲಿ, ಇಳಿಸ್ತೀನಿ ಮುರ್ಬದಿಯ, ಇಳಿಸ್ತೀನಿ ಮರುವದಿ ಇಳಿಸ್ತೀನಿ ಸುಮ್ಕಿರ್ ಮರೆಯ. ಸುಮ್ಮನೆ ಬಿಟ್ಟ ನನ್ನ ಮಗನ್ಗೆ ನನ್ನ ಆಟ್ಗಳನ್ಗೆ ಹೊಡಿತೀನಿ ಬರ್ಲ ತಕೊಂಡು. ಅಲ್ಲ ನನ್ನ ಮಗನ ಸುದ್ದಿಗೆ ಯಾಕೆ ಬಂದಿದ್ದವನು ತೊಡಗಲ್ಲ ನನ್ನ ಮಗ. ಓ ಏನು ಕಾಸು ಕರ್ಕೊಂಡು ಕರ್ಕೊಂಡು ಜಗಳ ಬರ್ತಿದ್ದ ನೀನು? ಬರ್ಲಿ ಸುಮ್ಕಿರು, ಇಳ್ಸಕ ಇಳ್ಸಕ ಮರುವದಿ ಅವ್ನು ಸರಿಯಾಗಿ. ಓ
ನಡಿಯಲ್ಲಿ ನಡಿ ಬೋಯ್ ನಡಿಯಲ್ಲಿ.
ಅಲ್ಲ ನೀನು ನನ್ನೇ ಕರೆಯಕ್ಕೆ ಬಂದಿದೀಯೇ, ನಿನ್ ಗಂಡ್ಸಾಗಿತ್ತಿಲ್ವಾ? ಯಾಕ್ಲ ನನ್ನ ಮೊಮ್ಮಗಂಗೆ ನೀನು ಕತ್ಲು ಪಟ್ಟಿ ಹಿಡ್ಕೊಂಡು ಹೊಡೆಯಕ್ಕೆ ಬಂದೆ ನೀನು? ಗಂಡ್ಸ ನೀನು, ನೀನು ಒಬ್ಬನೇ ಗಂಡಸು ಅಂತ ತೋರಕ್ಕಾಗಿತ್ತಿಲ್ಲ ನೀನು. ಇಲ್ಲಿ ಬಂದಿದ್ದಿಲ್ಲ ಹರ್ಕೊಳಕ್ಕೆ ನನ್ನ ಮುಂದ್ಗಡೆಗೆ ಅಲ್ಲೇ ಕೇಳುವೆ, ಇಲ್ಲಿ ಗಂಟು ಬಂದಿದ್ದಿಲ್ಲ ಅವ್ರ ಮನೆ ಗಂಟು ಹೋಗಾಗಿತ್ತಿಲ್ಲ ನೀನು. ಇಲ್ಲಿಗೆ ಯಾಕೆ ಬಂದಿದ್ದಿ ನೀನು? ಅಲ್ಲಿಗೆ ಹೋಗಿ ಕೇಳುವೆ. ಬಂದಲ್ಲಿ ಹೆಂಗ್ಸ್ ಕೇಳಕ್ಕೆ ಗಂಡ್ಸಾಗಿತ್ತಿಲ್ವ ನೀನು? ಕತ್ತರಿಸ್ತೀನಿ ಕತ್ತರಿಸ್ತೀನಿ ಅಂತ ಏನು ಕತ್ತರಿಸಿ? ಅದೇ ಬಿಸಿ ಹಿಟ್ಟು ಮಾಡ್ಕೊಟ್ರೆ ಒಂದೊಂದು ಮುದ್ದೆ ಹಿಟ್ಟು ಕತ್ತರಿಸ್ತಿದ್ಯ ಅಷ್ಟೇ ನೀನು. ಬಾಡಿಗೆ ಹೆಸರು ಮಾಡಿ ಒಂದೊಂದು ಮುದ್ದೆ ಹಿಟ್ಟು ಕೊಟ್ರೆ ಅದನ್ನ ಕತ್ತರಿಸ್ತೀಯ ಅಷ್ಟೇ, ಇನ್ನೇನು ಕತ್ತರಿಸಿ ನೀನು? ಕತ್ತರಿಸಾನಂತೆ ಕತ್ತರಿಸಾನು. ಇಲ್ಲಿ ಗಂಟು ಬಂದಾನೆ ಹೇಳಕ್ಕೆ ತಿರ್ಗಾ ಹೊರ್ಕೊಳಕ್ಕೆ.
ಯಾಕ ಇನ್ನೂ ಕೇಳ್ದಾನೆ ಹೋದ್ರೆ ಏನನ್ನ ಕೇಳ್ಬೇಕು ಹೇಳು? ನಿನ್ಯಾರು ಹೋಗಿ ಅಲ್ಲಿ ಗಲಾಟೆ ಮಾಡಕ್ಕೆ ಕೇಳ್ದವ್ರು ನಾನು ಕೇಳ್ಬೇಕಾಯ್ತು ನೀನು ನನ್ಗೆ ಹೇಳುವೆ ಅಂತ ಅಂತಿದ್ದಿಲ್ವಾಕ? ಅದಕ್ಕೆ ಬಂದೆ ಕನಕ ನೋಡು ಈಗ ಹಿಂಗೆ ಮಾತಾಡ್ತಾಳೆ.
ಯಾಕ ಸುಮ್ಕಿರು, ಗಂಡು ಗಂಡಸರು ಜಗಳಾಡ್ದ ಸರಿ ಬಂದದ. ನೀನು ಇಲ್ಸ್ ನಡಿಯಕ ಮರ್ವದಿ ಅವ್ನಿಗೆ ಇಲ್ಸೋದಲ್ಲ ಬರ್ಲು ಬರ್ಲ ಹೊಡಿತೀನಿ ನನ್ನ ಮಗನ್ಗೆ. ನನಗೆ ಎದುರ್ಕೆ ಯಾಕೆ? ಯಾ ನನ್ನ ಮಕ್ಳಿಗೂ ನಾನು ಎದುರ್ಕೊಳಕಿಲ್ಲ. ಮಾಡ್ತೀನಿ ನೋಡ್ಕೊ ಅವ್ನಿಗೆ ಸರಿಯಾದ ಕೆಲಸ. ಹೋಗೋಣ ಹೋಗೋಣ ನೀನು ತಮ್ಮಣ್ಣ ನೀನು ಹೋಯ್ತದೆ ನಿಂಗಕ್ಕ, ಹೋಗು ಚೆನ್ನಾಗಿ ಇಳಿಸ್ತದೆ ಮರ್ವದಿಯ.
ನೀನು ಹೋಗಕ್ಕ ಜೊತೆಲಿ ಹೋಗಕ್ಕ. ನಾನು ಹೋಗ್ಬಿಟ್ರೆ ಮೇಲೆ ನನ್ ಕೋಪ ಜಾಸ್ತಿ, ಆಮೇಲೆ ನನ್ಗೆ ಏನಾರು ಹೆಚ್ಚು ಕಮ್ಮಿ ಮಾಡ್ಬಿಟ್ಟನಂತ ನನಗೆ ಹೆದರಿಕೆ.
ಮಾಡ್ತೀಯ ಮಾಡ್ತೀಯ ಹೆಚ್ಚು ಕಮ್ಮಿಯ ಅತ್ತಿ ಇಲ್ಲಿಗೆ ಅಡ್ಡ ಬಂದಿರೋದು ನೀನು ಹೇಳಕ್ ನನಗೆ. ಸುಮ್ಕಿರು ಸರಿ ಬರಕಿಲ್ಲ ಕತೆ. ತಮ್ಮಣ್ಣ ನೀನು ಹೋಗು, ಅದೇನು ಕೇಳ್ತದೆ ನಿಂಗಕ್ಕ, ನೀನು ಹೋಗೋಣ ನೀನು ಪಾಡು ನೀನು ನೋಡಕ್ಕ ನೋಡು, ಕಾಲ್ ಕೆರ್ಕೊಂಡು ಕೆರ್ಕೊಂಡು ಜಗಳ ಬರ್ತಾನಲ್ಲಕ್ಕ ನನ್ನ ಮಗ.
ಇಳ್ಸ್ ನಡೆಯಕ ಮರ್ವದಿ ಸರಿಯಾಗಿ ನನ್ನ ಮಗನ್ಗೆ ಸರಿಯಾಗಿ ಮರ್ವದಿ ಇಳ್ಸು. ಅಲ್ಲ, ನನ್ನ ಮಗಿನ ಸುದ್ದಿಗೆ ಯಾಕೆ ಬಂದಿದ್ದ ನನ್ನ ಮಗ? ಅವನಿಗೆ ಕೇಳಿ ಬಂದಿತ್ತು ತೊಡಗಲ್ಲ. ನನ್ನ ಮನ್ನ ಬುಟ್ ಕಳ್ಸ್ಬೇಕಾಯ್ತು ಇವನು. ಮಾಡ್ತೀನಿ ಮಾಡ್ತೀನಿ ನನ್ನ ಮಗನ್ಗೆ. ನಿಂಗಕ್ಕ ಇರು ಇರು, ನಾನು ಬರ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.